ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹಾಂ ಸರ್, ಹೇಳಿ ಸರ್.
ಸರ್, Mahindra Maxximo ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, Mahindra Maxximo ಕಳ್ಸಿಕೊಟ್ಟಿದ್ದೀನಿ.
ಮಾಡಲ್ ಎಷ್ಟು ಗಾಡಿ?
2012 sir, 2012.
12. Owner?
Sir, ನಾಲ್ಕನೇ ಒಂದು ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಡಾಕ್ಯುಮೆಂಟ್ಸ್ ಎಲ್ಲ 9-9 ತಿಂಗಳು ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ರನ್ನಿಂಗು ಏನೋ ಒಂದು ಅಷ್ಟು ಐಡಿಯಾ ಇಲ್ಲ ಸರ್ ಅದು.
ಹ್ಞೂ ಟೈರ್ ಕಂಡೀಷನ್?
ಟೈರ್ ಎಲ್ಲ ಒಂದು 60-70% ಇದೆ ಸರ್.
ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಆಗಿದೆ. ಲೋನೇ ಇಲ್ಲ ಸರ್ ಗಾಡಿಯಲ್ಲಿ.
ಲೋನ್ ಏನಿಲ್ಲ?
ಇಲ್ಲ ಸರ್.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಗಾಡಿ ಕಂಡೀಷನ್ ಆಗಿದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ sir.
Four gear, five gear ಇದು?
ಫೋರ್ ಗೇರ್ ಸರ್ ಅದು.
ಫೋರ್ ಗೇರ್ ಬರುತ್ತೆ.
ಫೋರ್ ಗೇರ್, ಹೌದು ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನು ಮಾಡ್ಸಿಲ್ಲ ಸರ್, ಮಾಮೂಲಿ ಸರ್ವಿಸ್ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇದೀವಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಒಂದು 18 ಬರ್ಬೋದು ಸರ್ ಗಾಡಿ.
18 ಕೊಡುತ್ತೆ.
ಹೌದು sir.
Location ಗಾಡಿ ಇರೋದು?
Sir, RR Nagar sir.
Bengaluru RR ನಗರನಾ?
Bengaluru RR Nagar, Rajarajeshwari Nagar.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 1.25 ಹೇಳ್ತಾ ಇದೀವಿ.
1.25.
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, ಒಂದು 5-10 ಸಾವಿರ ಬಿಟ್ಕೊಡ್ತೀವಿ ಸರ್.
ಒಂದು 5-10 ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಇವಾಗ ಹೇಳ್ತೀರಾ 1.25?
ಗಾಡಿ ಬಂದು ನೋಡಿ. ಸರ್, ಹೌದು ಸರ್, 1.25.
2000 ಎಷ್ಟು ಮಾಡಲು?
12.
2012. ಓನರ್ ಎಷ್ಟಂದ್ರೆ?
ಹೌದು ಸರ್, ನಾಲ್ಕನೇ ಓನರ್ ಸರ್.
ನಾಲ್ಕು ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹೌದು, 9-9 ತಿಂಗಳು ರನ್ನಿಂಗ್ ಇದೆ ಸರ್.
2011 ಮಾಡಲ?
12, 12.
12.
ಹೌದು ಸರ್.
ರಾಜರ ಯಾವ್ದು ನಗರ? RR ನಗರನ?
RR Nagar sir, Rajarajeshwari Nagar, Bengaluru.
Bengaluru.
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಕೊಡೋಣ sir.
Thank you.
Okay sir.